ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ತಡಸಾ ಗ್ರಾಮದ ಮಹಿಳೆಯೊಬ್ಬಳು ನಾಲ್ಕು ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ. ತಾಯಿ ಆರೋಗ್ಯವಾಗಿದ್ದಾಳೆ ಹಾಗೂ ನಾಲ್ಕು ಮಕ್ಕಳು ಆಕ್ಸಿಜನ್ ಕೊರತೆಯಿಂದ ಐಸಿಯುನಲ್ಲಿ ಇರಿಸಿದ್ದಾರೆ. ಶಿವಮೊಗ್ಗದಲ್ಲಿರುವ ಸರ್ಜೀವ್ ಹಾಸ್ಪಿಟಲ್ನಲ್ಲಿ ನಾಲ್ಕು ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ. ಅಲ್ಲಿರುವ ವೈದ್ಯರು ಇದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು ಹೆರಿಗೆಯನ್ನು ಮಾಡಿಸಿದ್ದಾರೆ. ವೈದ್ಯರು ಈ ಹೆರಿಗೆಯಲ್ಲಿ ಸಕ್ಸಸ್ ಆಗಿದ್ದಾರೆ. ಇಲ್ಲಿರುವ ಹಾಸ್ಪಿಟಲ್ ವೈದ್ಯರು ಏನು ಹೇಳುತ್ತಾರೆ ಕೇಳೋಣ.
ಇವತ್ತು ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ನಮಗೆ ಮೊಟ್ಟ ಮೊದಲನೇ ಬಾರಿ ಸರ್ಜಿ ಹಾಸ್ಪಿಟ್ಲಲ್ಲಿ ಕ್ವಾಡ್ರುಪ್ಲೆಟ್ಸ್ ಅಂತಂದರೆ ನಾಲ್ಕು ಮಕ್ಕಳು ಒಂದೇ ಸಲ ಆ, ಜನನವಾಗಿದೆ. ಸೊ ಈ ಪೇಷಂಟ್ ಬಂದು ಅವರು ಆ್ಯಕ್ಚುಲಿ ಬೇಸಿಕಲಿ ತಡಸ ಗ್ರಾಮದವರು, ಭದ್ರಾವತಿ ಆ, ತಾಲೂಕು ತಡ ಆ, ತಡಸ ಗ್ರಾಮದವರು ಮತ್ತು ಎಮರ್ಜೆನ್ಸಿ ಆಗಿ ಬಂದಿದೆ. ಆ್ಯಕ್ಚುಲಿ ನಮ್ಮಲ್ಲೇ ರೆಗ್ಯುಲರ್ ಚೆಕಪ್ ಮಾಡ್ತಾ ಇದ್ರು. ಸೊ ಅವರು ನಿನ್ನೆ ರಾತ್ರಿ ಎಂಟು ಗಂಟೆಯಿಂದ ನೀರು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಬಂದು ಇವತ್ತು ಬೆಳಗ್ಗೆ ಬಂದರು. ಸೊ ಬೆಳಗ್ಗೆ ಬಂದಾಗ ಆ್ಯಕ್ಚುಲಿ ಈ ಪೇಷಂಟ್ನ ನಾವು ಎಮರ್ಜೆನ್ಸಿ ಅಲ್ಲದೆ ಎಲೆಕ್ಟಿವ್ ಆಗಿ ತಗೋಬೇಕು ಅನ್ನೋದೇ ಇತ್ತು ನಮಗೆ. ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಮಾಡಬೇಕು ಅಂತ ಇತ್ತು. ಬಟ್ ಈ ಥರ ಬಂದಾಗ ಸಿಚುವೇಶನಲ್ಲಿ ನಾವು ಎಮರ್ಜೆನ್ಸಿಯಾಗಿ ಸಿಸೇರಿಯನ್ ಮಾಡಲೇಬೇಕಾಯಿತು. ಈ ತಾಯಿಗೆ ಮೂವತ್ತೆರಡು ವಾರ ಐದು ದಿವಸ, ಪ್ರಿ ಪ್ರಿಮೆಚೂರ್ ಡೆಲಿವರೀಸ್. ಯೂಶ್ವಲಿ ಏನಂತಂದರೆ ಕ್ವಾಡ್ರುಪ್ಲೆಟ್ಸಲ್ಲಿ ಪ್ರಿಮೆಚುರಿಟಿ ತುಂಬ ಕಾಮನ್ ಮತ್ತು it is very rare. Quadruplets ಅನ್ನೋದು ಸಾಕಷ್ಟು almost one point five percent ಅಂತ ಅನ್ಸುತ್ತೆ. ಸೊ ಹಾಗಾಗಿ ಆ, ಸಾಕಷ್ಟು ರೇರ್ ಆಗಿ ಈ ಕ್ವಾಡ್ರುಪ್ಲೆಟ್ಸ್ ಮಕ್ಕಳು ಹುಟ್ಟುವಂಥದ್ದು. ಸೊ ಇದರಲ್ಲಿ ನಮಗೆ ಚಾಲೆಂಜಸ್ ಇದ್ದಿದ್ದು ಏನಂತಂದ್ರೆ, ಒಂದು ಆ, ಮಕ್ಕಳದು prematurity, so N I C U setup ಬೇಕು. ಸೆಕೆಂಡ್, ತಾಯಿಗೆ ಎಸ್ಪೆಷಲಿ ಅನಸ್ತೀಶಿಯಾ ಕೊಡೋದು ಮತ್ತೆ ಪಿ ಪಿ ಎಚ್, ಅಧಿಕವಾದ ರಕ್ತಸ್ರಾವವಾಗುವಂಥ ಸಮಸ್ಯೆಗಳು ಉಂಟಾಗುವಂಥ ಸಂದರ್ಭಗಳು ಇರುತ್ತೆ. ಸೊ ಇದರಲ್ಲಿ ಎಸ್ಪೆಷಲಿ ನಮಗೆ ತುಂಬಾ ಹೆಲ್ಪ್ ಮಾಡಿದಂತಂದ್ರೆ ಡಾಕ್ಟರ್ ಮೂರ್ಕಣ್ಣಪ್ಪ ಸರ್, ನಮ್ಮ ಅನಸ್ತೀಶಿಯಾ ಡಾಕ್ಟ್ರು. Because ಒಬ್ರು ಕ್ವಾಡ್ರುಪ್ಲೆಟ್ಸ್ ಮಹಿಳೆಗೆ ಅನಸ್ತೀಶಿಯಾ ಕೊಡೋದು it is very challenging also. ಮತ್ತು ನಮ್ಮ ಓ ಟಿ ಸ್ಟಾಫ್ ಮತ್ತೆ ಎಸ್ಪೆಷಲಿ ನಮ್ಮ N I C U team, doctor Anil Kalesh sir, ಇವರೆಲ್ಲರೂ ನಮ್ಮ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಈಗ ಮಕ್ಕಳು ಆ, ತಾಯಿ ಆರೋಗ್ಯವಾಗಿದ್ದಾರೆ. ಮಕ್ಕಳು ನಾಲ್ಕು ಮಕ್ಕಳು ಎನ್ I C U ಅಲ್ಲಿದೆ. ಅದರಲ್ಲಿ ಫಸ್ಟ್ ಎರಡು ಗಂಡು ಮಕ್ಕಳು, ಎರಡು ಹೆಣ್ಮಕ್ಳು. ಆ, ಯ- ಎಲ್ಲ ಮಕ್ಕಳಿಗೂ ಆಕ್ಸಿಜನ್ ಸಪೋರ್ಟ್ ಅಲ್ಲಿ ಇಟ್ಟಿದ್ದಾರೆ. ಸೊ ಎಲ್ಲ ಮಕ್ಕಳಿಗೂ ಹಾಲು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಡೀಟೇಲ್ಸ್ ಡಾಕ್ಟರ್ ಅನಿಲ್ ಕಲೇಶ್ ಸರ್ ಹೇಳ್ತಾರೆ. ಸೊ ವೇಟ್ ಬಂದು first baby one point one K G, second one point eight K G, ಮೂರ್ ಮೂರನೇದು ಬಂದು one point three and one point four K G. So ಕ್ವಾಡ್ರುಪ್ಲೆಟ್ಸ್ಗೆ ಪರವಾಗಿಲ್ಲ ವೇಟ್ ಹಂಗೆ ನೋಡಿದ್ರೆ, because they are not extremely low birth weight ಏನಲ್ಲ. ಯೂಶ್ವಲಿ ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ ಈ ಥರ ಎಲ್ಲ ಹುಟ್ಟುತ್ತೆ. ಸೊ ಹಾಂ, ಪ್ರಿಮೆಚುರಿಟಿ, because ಮೂವತ್ತೆರಡು ವಾರ ಐದು ದಿವಸಕ್ಕೆ ಹುಟ್ಟಿರುವಂಥದ್ದು. ಸೊ ಇವರಿಗೆ ಆ್ಯಕ್ಚುಲಿ ಪೇರೆಂಟ್ಸಿಗೆ ಇದು ತುಂಬ ಚಾಲೆಂಜಿಂಗ್ ಇನ್ಫ್ಯಾಕ್ಟ್. ಸೊ ಅವರಿಗೆ ಸಾಕಷ್ಟು ಅದನ್ನು ಆರೈಕೆ ಮಾಡೋದು ಎಲ್ಲದೂ ಕಷ್ಟ. ಬಟ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, because she had come at twenty nine weeks five days ನಮ್ಮ ಹತ್ರ ಬಂದಾಗ. ಮತ್ತೆ ಎಮರ್ಜೆನ್ಸಿ ಆಗಿ ನಾವು ಮೂವತ್ತೆರಡು ವಾರ ಐದು ದಿವಸದಲ್ಲಿ ಸೆಕ್ಷನ್ ಮಾಡಲೇಬೇಕಾಯ್ತು. ರೈಟ್ now ತಾಯಿ ಆ, ಆರಾಮಿದ್ದಾರೆ, ಮಕ್ಕಳು ಪರವಾಗಿಲ್ಲ, ಪ್ರಾಬಬಲಿ ಸುಧಾರಿಸ್ಕೊಳ್ತಾರೆ ಅಂತ ಅನ್ಕೊಂತೀರಿ. ಮತ್ತೆ ಇದ್ರೆಲ್ಲರ ಹಿಂದೆ ಬ್ಯಾಕ್ ಸಪೋರ್ಟ್, ಒಂದು ಸಾರಥಿ ಅಂತ ಇರೋದು ನಮ್ಮ ಡಾಕ್ಟರ್ ಧನಂಜಯ್ ಸರ್. ಇವರ ಸಪೋರ್ಟ್ ಮತ್ತೆ ಇವರ ಶ್ರೀರಕ್ಷೆ ಇಲ್ಲದೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಎಲ್ಲ ಹಾಸ್ಪಿಟಲ್ ಸಿಬ್ಬಂದಿ ವರ್ಗದವರು ಮತ್ತು especially doctor Dhananjay sir, Anil Kalesh sir, Moorkannappa sir, ನಮ್ಮ ಓ ಟಿ ಸ್ಟಾಫು ಎಲ್ಲರಿಗೂ ನಾನು ಆ, ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.